ಆ ಭವ್ಯ ಅವಳೇನು ಮನುಷ್ಯನ ಕುಲನ ಯಮ್ಮ? ರಜತ್ ಬಗ್ಗೆ ಮಾತಾಡಿದ್ರೆ ಭವ್ಯನ ಗುರಿ, ಭವ್ಯನ ಬಗ್ಗೆ ಮಾತಾಡಿದ್ರೆ ತ್ರಿವಿಕ್ರಮ್ ಗುರಿ, ತ್ರಿವಿಕ್ರಮ್ ಬಗ್ಗೆ ಮಾತಾಡಿದ್ರೆ ಭವ್ಯ ರಜತ್ ಇಬ್ರು ಗುರಿ. ಈ ಅಮ್ಮ ತಾಯಿ ನಮ್ಮವ್ವ, ನೀನು ಇದೆಯಲ್ಲ, ನೀನು ಜಗನ್ಮಾತೆ, ನೀನು ಭವ್ಯ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ. ಬಿಗ್ ಬಾಸ್ ಮನೆ ಒಳಗೆ ಬಿಗ್ ಬಾಸ್ ತಂಡದಿಂದನೇ ಮೂರು ಜನ ಸೇರಿಸ್ಕೊಂಡು ಫೇವರಿಸಮ್ ಮಾಡ್ತಾ ಇದ್ದಾರೆ. ಯಾರಪ್ಪ ಅಂತಂದ್ರೆ ಭವ್ಯ, ತ್ರಿವಿಕ್ರಮ್ ಹಾಗೆ ರಜತ್ ಅವರು. ನಿಮ್ಮ ಮೂರು ಜನ ಇಟ್ಕೊಂಡು 100% ಫೇವರಿಸಮ್ ಗೇಮ್ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಇಂಡಿವಿಜುವಲ್ ಒಂದು ಏನು ಆಟ ಅಂತ ಬರುತ್ತೆ, ಆಟದಲ್ಲಿ ಸುಮಾರು ಜನ ಅವ್ರವ್ರನ್ನ ತೊಡಗಿಸ್ಕೊಂಡಿದ್ರು. ಅದು ಡೇ ಒನ್ನಿಂದ ಎಷ್ಟು ಜನ ಇವತ್ತಿನವರೆಗೂ ಎಲಿಮಿನೇಷನ್ ಆಗಿ ಆಚೆ ಹೋಗಿದ್ದಾರೆ ಅವರು ತನಕನೂ ಕೂಡ. ಆದರೆ ಈಗ ಉಳ್ಕೊಂಡಿರೋ 6 ಜನಕ್ಕೆ ಬರ್ತೀನಿ ನಾನು. ಉಳ್ಕೊಂಡಿರೋ 6 ಜನದಲ್ಲಿ ಮಂಜು ಮತ್ತು ಮೋಕ್ಷಿತ, ಆಮೇಲೆ ಹನುಮಂತ್ ಅವರು, ಇವ್ರು ಮೂರು ಜನನು ನೀವು ನಿನ್ನೆಯಿಂದ ಇಷ್ಟು ದಿನ ಬಿಟ್ಬಿಡಿ, ಒಂದು ವಾರದಿಂದ ಬಿಟ್ಬಿಡಿ, ನಿನ್ನೆ ಸೋಮವಾರದ ಎಪಿಸೋಡಿಂದ ತಗೊಳ್ಳಿ, ಮೂರು ಜನನು ಅವರು ಸಪ್ರೇಟ್ ಸಪ್ರೇಟಾಗೇ ಇದ್ದಾರೆ. ಅವ್ರ ವ್ಯಕ್ತಿತ್ವನ ಸಪ್ರೇಟಾಗಿ ಹೊರಗಾಗ್ತಾ ಇದ್ದಾರೆ. ಆದರೆ ನಾನು ನನ್ನ ಆಟ ಆಡೋಕೆ ಬಂದಿದ್ದೀನಿ, ನಾನು ಆಡ್ತಾ ಇರೋದು ನನ್ನ ಆಟ ಮಾತ್ರ, ನಾನು ಯಾರನ್ನೂ ಇಲ್ಲಿ ಗೆಲ್ಸಕ್ಕೆ ಬಂದಿಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾ ಇರೋಂತಹ ಈ ನಾನೇ ಭೀಮ, ನಾನೇ ಶೂರ ಅಂತ ಓಡಾಡ್ತಾ ಇರತಕ್ಕಂಥ ರಜತ್ ಅವರು, ನೀವು ಮಾಡ್ತಾ ಇರೋದು ಏನು ಕೆಲಸ? ನಿನ್ನೆ ಬಿಗ್ ಬಾಸ್ ಏನು ಕೊಟ್ಟಿದ್ರು ಗುರು ನಿಮಗೆ? ಏನು ಕೊಟ್ಟಿದ್ರು ನಿಮಗೆ ಗೇಮ್ನ? ನೀವು ನಿಮ್ಮ ಕೋಪನ, ನಿಮ್ಮ ಸಿಟ್ಟನ್ನ ಆ ವ್ಯಕ್ತಿಗೆ ಹೆಸರು ಹೇಳ್ಕೊಂಡು ಹೊರ ಹಾಕಿ ಅಂತ ಬಿಗ್ ಬಾಸ್ ಹೇಳಿದ್ದು ಹಂಗೇನೆ ಎಲ್ಲ ಮಾಡಿದ್ರು. ನೀವು ಎಲ್ಲ ಮಂಜುನ ಟಾರ್ಗೆಟ್ ಮಾಡಿ ಮಾತಾಡಬೇಕಾದ್ರೆ, ಹನುಮಂತನ ಟಾರ್ಗೆಟ್ ಮಾಡಿ ಮಾತಾಡಬೇಕಾದ್ರೆ, ಎಲ್ಲೋ ಒಂದು ಕಡೆ ಸಣ್ಣ ಪುಟ್ಟ ವಿಚಾರ ತಗೊಂಡು ಮೋಕ್ಷಿತನ್ನು ಟಾರ್ಗೆಟ್ ಮಾಡಿ ಮಾತಾಡಬೇಕಾದ್ರೆ ಮೂರು ಜನ ಬಾಯಿಗೆ ಪ್ಲಾಸ್ಟರ್ ಹಾಕೊಂಡು ಕೂತಿದ್ರು ತಾನೇ. ಹಾಂ, ಅದೇ ಮಂಜು ಅವರು, ಮೋಕ್ಷಿತ್ ಅವರು, ಹನುಮಂತ ಅವರು ಬಂದು ಮಾತಾಡ್ಬಿಟ್ರೆ ನಿಮಗೆ ಎಲ್ಲೆಲ್ಲಿ ದೂರಿ. ರಜತ್ ಬಗ್ಗೆ ಮಾತಾಡಿದ್ರೆ ಭವ್ಯನ ಗುರಿ, ಭವ್ಯನ ಬಗ್ಗೆ ಮಾತಾಡಿದ್ರೆ ತ್ರಿವಿಕ್ರಮ್ ಗುರಿ, ತ್ರಿವಿಕ್ರಮ್ ಬಗ್ಗೆ ಮಾತಾಡಿದ್ರೆ ಭವ್ಯ ರಜತ್ ಇಬ್ರು ಗುರಿ. ನೀವು ಇಂಡಿವಿಜುವಲ್ ಗೇಮ್ ಆಡಕ್ಕೆ ಬಂದಿದ್ದೀರಾ, ಇಲ್ಲ ಇನ್ನೊಬ್ರಿಗೂ 50 ಲಕ್ಷದಲ್ಲಿ ಶೇರ್ ಅಮೌಂಟ್ ಹಂಚ್ಕೊಳಕ್ ಬಂದಿದ್ದೀರಾ ನೀವುಗಳು? ನೀವು ಇಂಡಿವಿಜುವಲ್ ಗೇಮ್ ಮಾಡ್ತಾರ ಗುರು, ನೀವು ಮೂರು ಜನ ಸೇರ್ಕೊಂಡು ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡ್ತಾ ಇದ್ರ. ಅದರಲ್ಲೂ ಮಂಜುನ ಟಾರ್ಗೆಟ್ ಮಾಡ್ತಾ ಇರೋಷ್ಟು ಈ ಸೀಸನಲ್ಲಿ ಡೇ ಒನ್ನಿಂದ ಲಾಯರ್ ಜಗದೀಶ್ ಅವರು ಮಂಜು ಹೆಸರು ಹೇಳ್ಕೊಂಡೇ ಬಂದಿದ್ದು ಅವರೇ ಹೇಳಿದ್ದಾರೆ ಯಾವುದೊಂದು ವಿಡಿಯೋದಲ್ಲಿ. ನಾನು ಈ ಮಟ್ಟಿಗೆ ಹೀರೋ ಆಗೋದಕ್ಕೆ ಕಾರಣ ಬಿಗ್ ಬಾಸ್ ಮನೆಯಲ್ಲಿ ಮಂಜು ಮಾತ್ರ, ಮಂಜುನೇ ನನಗೆ ಇನ್ಸ್ಪೈರು ಅಂತ. ಮಂಜುನ ಟಾರ್ಗೆಟ್ ಮಾಡೋದು, ಬರೋದು, ಎಲಿಮಿನೇಷನಿಂದ ಪಾರಾಗೋದು, ಮಂಜುನ ಟಾರ್ಗೆಟ್ ಮಾಡೋದು, ಎಲಿಮಿನೇಷನ್ ಪಾರಾಗೋದು. ಈ ಮೋಕ್ಷಿತ ಮಾಡಿದ್ದು ಅದೇ ಕೆಲಸ, ಮಂಜುನ ಟಾರ್ಗೆಟ್ ಮಾಡೋದು, ಪಾರಾಗೋದು. ಅಲ್ಲಿ ಆ ಅಮ್ಮ ಐಶ್ವರ್ಯ ಮಾಡಿದ್ದು ಅದೇ ಕೆಲಸ. ಈ ಅಮ್ಮ ತಾಯಿ ನಮ್ಮವ್ವ, ನೀನು ಇದೆಯಲ್ಲ, ನೀನು ಜಗನ್ಮಾತೆ, ನೀನು ಭವ್ಯ, ಅದೇನು ಅಂತ ನೀನು ಈ ಕಲರ್ಸ್ ಕನ್ನಡದವರು ನೀನು ಆಯ್ಕೆ ಮಾಡ್ಕೊಂಡು ಧಾರಾವಾಹಿ ಇದು ಮಾಡಿದ್ರು. ಮುಖ ನಿನ್ನ ಫೇಸು, ನಿನ್ನ ಸ್ಮೈಲು, ನಿಜವಾಗ್ಲೂ ಹೇಳ್ತೀನಿ, ಕೆಲವು ಡೇ ಒನಲ್ಲಿ ನಿನಗೆ ಫ್ಯಾನ್ ಆಗಿದ್ದೆ ನಾನು. ನಮ್ಮ ಮನೇಲಿ ಎಷ್ಟೋ ಸರಿ ಡಿಸ್ಕಷನ್ ಮಾಡಿದ್ದೀನಿ ಭವ್ಯ, ನೀನು ಬಂದು ಈ ವಿಡಿಯೋ ನೋಡಬೇಕಾದ್ರೆ ನಾನು ನಮ್ಮ ಮನೇಲಿ ಡಿಸ್ಕಷನ್ ಮಾಡಿದ ಹುಡುಗಿನ ಮುಖ ನೋಡಿದ್ರೆ ಒಂಥರ ನಗು, ಈ ಕಡೆ ಡಿಂಪಲ್ ಬರುತ್ತೆ, ನೋಡೋಕ್ಕೆ ಒಂಥರ ಖುಷಿ ಹುಡುಗಿ ಭವ್ಯನ ಅಂತ. ಹೆಂಗೆ ಶೂರ್ಪಣಕಿ, ಹಿಡಿಂಬೆ ಇವರೆಲ್ಲ ತನ್ನ ಮುಖ ಸೌಂದರ್ಯವಾಗಿರೋ ಥರ ಇದು ಮಾಡ್ಕೊಂಡು ಒಳಗಡೆ ವ್ಯಾಘ್ರನ್ ಥರ ಮುಖ ಎಲ್ಲ ರಾಕ್ಷಸ ಥರ ಇರ್ತದೆ, ಆ ಥರ ಕ್ಯಾರೆಕ್ಟರ್ ಕಣಮ್ಮ ನಿಂದು. ಅದೇನು ಅಂತ ನೀವೇನು ನಿಜವಾಗ್ಲೂ ಮನುಷ್ಯತ್ವ ಅಂತ ಇದ್ರೆ ಭವ್ಯ, ನಿನಗೆ ನೀನು ಮನುಷ್ಯತ್ವ ಅನ್ನೋದಿದ್ರೆ ನಿನ್ನ ಈಗಲಾದ್ರೂ ಬದಲಾಗು. ಆಡ್ಕೊಂಡು ಬಂದಿರೋದೆಲ್ಲ ಭವ್ಯ ನೀನು ಮೋಸ ಆಟ. ನೀನು ಯಾವ ಆಟ ಗೆದ್ದಿದ್ಯಾ ಆ ಆಟದಲ್ಲಿ 200% ಮೋಸ ಇರ್ತದೆ. ಒಂದು ವೀಕಲ್ಲಿ 10 ಗೇಮ್ ಇದ್ರೆ 10 ಗೇಮಲ್ಲಿ 8 ಗೇಮ್ ಮೋಸ ಆಡಿ ಗೆದ್ದಿದ್ಯಾ, ಅದ್ರಲ್ಲಿ 2 ಗೇಮ್ ಸೋತಿದ್ಯಾ ಅಂತಂದ್ರೆ ಆ ಮೋಸ ವರ್ಕೌಟ್ ಆಗಿ ಸೋತಿದ್ಯಾ. ಅದಲ್ಲದೆ ರಜತ್ತು ತ್ರಿವಿಕ್ರಮು ಸಪೋರ್ಟ್ ತಗೊಂಡು ಗೆದ್ದಿದ್ಯಾ ನೀನು. ಯಾರಿಗೋ ಸಿಗ್ಬೇಕಾಗಿದ್ದ ಕ್ಯಾಪ್ಟನ್ಸಿನ ನೀನು ಮೋಸದಿಂದ ಹೊಡೆದಿದ್ಯಾ. ಇದೇ ಮಾತು ತ್ರಿವಿಕ್ರಮ್ ಹೇಳಿದ್ರೆ ಸ್ಮೈಲು ಸ್ಮೈಲು, ಏ ಓಕೆ ಓಕೆ, ಇಲ್ಲಿ ಅದು ಹೆಂಗೆ ಈಗ ಹೆಂಗೋ ಒಂದು ಸಿಂಬಲ್ ಕೊಡೋದಂತೆ. ಅದೇ ಮಾತು ಹನುಮಂತು ಹೇಳಿದ್ರೆ, ಅದೇ ಮಾತು ಮೋಕ್ಷಿತ ಹೇಳಿದ್ರೆ, ಅದೇ ಮಾತು ಮಂಜು ಹೇಳಿದ್ರೆ ಎಲ್ಲೆಲ್ಲೂ ಊರಿಗೆ ಕಿತ್ಕೊಂಡ್ಬಿಡ್ತದೆ. ಅವಳ ಬಗ್ಗೆ ಮಾತಾಡ್ತಿದ್ರೆ ತ್ರಿವಿಕ್ರಮ್ ಓಡ್ಬರ್ತಾನೆ, ತ್ರಿವಿಕ್ರಮ್ ಸುಮ್ಮನಿದ್ರು ಸುಮ್ಮನೆ ಇರ್ತಾನೆ, ಬೇಕಾದ್ರೆ ಆ ಕಡೆಯಿಂದ ರಜತ್ ಓಡ್ಬರ್ತಾನೆ. ಹಾಂ, ಅದೇನು ಆ್ಯಕ್ಟಿಂಗ್ ಮಾಡೋದಂತೆ, ನೀ ಬೈಯಿ ನೀ ಬೈಯಿ ಅಂತೆ. ಗುರು, ಫಸ್ಟು ಬಿಗ್ ಬಾಸು ಕೊಟ್ಟಿರುವಂಥ ಆ ಒಂದು ಟಾಸ್ಕ್ನ ಅರ್ಥ ಮಾಡ್ಕೊಳ್ಳಿ. ಆ ಭವ್ಯನ ಬಗ್ಗೆ ಜೊತೆ ಮಾತಾಡ್ತಾ ಇದ್ರೆ ಭವ್ಯ ಮಾತ್ರ ಮಾತಾಡಬೇಕು. ನೀನೇನು ಗುರು ಇಳಿದು ಇಳಿದು ಓಡ್ಬತ್ಯಾ, ಮಾತಿದ್ರು ಸಡೆ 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 ಅಂತೀಯ. ನಿನ್ನ ಮಕ್ಕಳು ಮರಿ ಹೆಂಡ್ತಿ ಅಪ್ಪ ಅಮ್ಮ, ನಿಮ್ಮ ಜೊತೆಲಿ ಹುಟ್ಟಿದವರು ಅಕ್ಕ ತಂಗಿರು, ನಿಮ್ಮ ಅಣ್ಣ ತಮ್ಮದಿರು, ನಿಮ್ಮ ಫ್ಯಾಮಿಲಿ, ನಿಮ್ಮ ಹೆಂಡ್ತಿ ಮನೆ ಕಡೆಯವರು ಎಲ್ಲ ನೋಡ್ತಾ ಇರ್ತಾರೆ ತಾನೆ. ಒಬ್ಬ ವ್ಯಕ್ತಿನ ನೀನು ಸಡೆ ಸಡೆ ಅಂತ ಇರ್ತೀಯಲ್ಲ, ಓಹ್ ನೀನು ಆಚೆ ಬಂದ್ಮೇಲೆ ನಿನ್ಗೆ ಯಾರಾದ್ರೂ ಒಬ್ಬ ರೋಡಲ್ಲಿ ನಿಂತ್ಕೊಂಡ್ಬಿಟ್ಟು ಸಡೆ ಅಂದ್ಬಿಟ್ರೆ ನೀನು ತಡ್ಕೊಂಡ್ಬಿಡ್ತೀಯ ರಜತ್? ಮರಕ್ಕಿಂತ ಮರ ದೊಡ್ಡದಿರ್ತದೆ ತಿಳ್ಕೊ, ಮರಕ್ಕಿಂತ ಮರ ದೊಡ್ಡದಿರ್ತದೆ. ನೀನು ಅಂದ್ರೆ ನಿಮ್ಮ ಅಪ್ಪ ಅನ್ನೋನು ಇರ್ತಾನೆ. ಅದೇ ಲಾಯರ್ ಜಗದೀಶ್ ಹತ್ರ ಹೋಗಿ ತೋರಿಸ್ಬೇಕಿತ್ತು ನಿನ್ನ ಪ್ರತಾಪನ. ಡೇ ಒನ್ ಬಂದಿದ್ರೆ ನೀನು ಅರ್ಧ ದಿನ ಅರ್ಧ 50 ಡೇಸ್ಗೆ ಇರ್ತಿರಲ್ಲ. ನಿನ್ ಥರ ಕೂಗಾಡಿದ್ರು ಎಗರಾಡಿದ್ರು ಯಾವುದೋ ಹೊಂಟೋದ್ರು. ಎಲ್ಲೋ ಒಂದು ಕಡೆ ನಿನ್ನ ಕಳಿಸಿರೋದೇ ಒಳಗೆ ಕಿರಿಕ್ ಮಾಡಲಿ ಅಂತ ಇರಬೇಕು, ಅದೇ ಅವ್ರ ಕಾನ್ಸೆಪ್ಟ್ ಇರಬೇಕು ಬಿಗ್ ಬಾಸ್. ಅದಕ್ಕೆ ಬಂದ್ಬಿಟ್ಟು ಮಂಜು ಟಾರ್ಗೆಟ್ ಮಾಡ್ತಾ ಇದೆಯಾ, ಇಲ್ಲ ಹನುಮಂತು ಟಾರ್ಗೆಟ್ ಮಾಡ್ತಾ ಇದೆಯಾ? ಹನುಮಂತು 10% ಆಗಲ್ವಲ್ಲ ನೀನು ರಜತ್, ಹನುಮಂತು 10% ಆಗಲ್ಲ. ಮಂಜು ಬಿಟ್ಬಿಡುಗರು, ಮಂಜು ಆದ್ರೆ ಒಂದು ಇರೋದನ್ನ ಇದ್ದಂಗೆ ಹೇಳ್ಬಿಟ್ಟು ಹೊರ ಹಾಕ್ತಾನೆ. ಹನುಮಂತನಿಗಿರೋ ಒಂದು ವ್ಯಕ್ತಿತ್ವದಲ್ಲಿ, ಗುಣದಲ್ಲಿ, ಅವ್ನು ಆಡಿರೋ ಟಾಸ್ಕಲ್ಲಿ, ಅವ್ನು ನೀಡಿರುವಂಥ ಒಂದು ಕ್ಲಾರಿಟಿ ಉತ್ತರಗಳಲ್ಲಿ ಅವ್ನು ಯಾರಿಗೂ ಇವತ್ತಿಗೂ ಇರಿಟೇಟ್ ಆದಂಗೆ ಮಾಡಿಲ್ಲ. ಆ ಯಮ್ಮ ಭವ್ಯ ಹೊಡೆದಾಗಲೂ ಆಯಿತು ಬುಡವ ತಾಯಿ ಅಂತ ಕ್ಷಮಿಸ್ ಕಳಿಸ್ತಾನು. ಒಡೆಯೋದು ಹೊಡೆದ್ಬಿಟ್ಟು ನಂದು ಅವಳದು ಪರ್ಸ್ನಲ್ ಅಂತೆ. ಅದೇ ರಜತ್ ಮತ್ತು ತ್ರಿವಿಕ್ರಮ್ ಕೇಳಿದಾಗ ಇವಮ್ಮ ಭವ್ಯನ ಓ ಅದು ಬಿಡಿ ಏನೋ ಗೊತ್ತಿಲ್ಲದೆ ಆಗ್ಬಿಡ್ತು. ಅದೇ ಮಂಜು ಕೇಳ್ಬಿಟ್ರೆ ಉರಿ ಕಿತ್ಕೊಂಡ್ಬಿಡ್ತು. ಓ ನಂದು ಅವರೇ ಕೇಳಿಲ್ಲ ನೀ ರೀ, ಆಚೆ ಕಡೆ ನಿಮಗೆ ಓಟ್ ಹಾಕ್ತಾರೆ, ಜನ ಕೇಳ್ತಾರೆ, ನಾವು ಕೇಳ್ತೀವಿ, ಉತ್ತರ ಕೊಡೋಕ್ಕಾಗಲ್ಲ ನಿಮ್ಗೆ ಅವೆಲ್ಲ. ಸುದೀಪ್ ಅವ್ರು ಬಂದಾಗ ಕಣ್ಣೀರು ಹಾಕೋಕ್ಕಾಯ್ತದೆ ವಾರ ಪೂರ್ತಿ. ಇವತ್ತಿಂದ ಹೇಳ್ತಾ ಇದೀವಿ ಕೇಳಿ, ನಾವು ಯಾರಿಗೂ ಈ ವಿಡಿಯೋದಲ್ಲಿ ಫೇವರಿಸಮ್ ಮಾಡೋ ಅವಶ್ಯಕತೆ ಇಲ್ಲ. ನಾನು ಹೆಚ್ಚು ಕಮ್ಮಿ ಇದು 3 ತಿಂಗಳಾಗೈತೆ ಸ್ಟಾರ್ಟ್ ಆಗಿ ಬಿಗ್ ಬಾಸು. 3 ತಿಂಗಳಿಂದ ಬಿಗ್ ಬಾಸ್ ಬಗ್ಗೆ ವೀಡಿಯೋನೇ ಮಾಡಿರಲಿಲ್ಲ. ನಾನು ಆ್ಯಕ್ಚುಲಿ ವೀಡಿಯೋ ಮಾಡೋದೇ ನಿಲ್ಲಿಸ್ಬಿಟ್ಟಿದ್ದೆ, ಯಾವುದೋ ಒಂದು ಕಾರಣಕ್ಕೆ, ಫಿಲಮ್ ಇಂಡಸ್ಟ್ರಿಲಿ ಒಗ್ಗಟ್ಟಿಲ್ಲ ಅನ್ನೋ ಒಂದು ಕಾರಣಕ್ಕೆ ವೀಡಿಯೋ ಮಾಡಿ ನಿಲ್ಲಿಸಿದ್ದೆ. ಬಟ್ ಏನೋ ಒಂದಷ್ಟು ಜನ ಬಂದವರು ಅವ್ರ ಬಗ್ಗೆ ಮಾತಾಡೋಣ ಅಂತ ಬಂದರೆ ಎಲ್ಲೋ ಒಂದು ಕಡೆ ಒಳ್ಳೇದು ಅನ್ನೋದು ಶುರು ಮಾಡಿಬಿಟ್ರಿ ನಿಮ್ದು ಆಲ್ರೆಡಿ ಕ್ವಾಟ್ಲೆ ಇದನ್ನು ಇನ್ನು ಯಾಕೆ ಬಿಡಬೇಕು? ಒಳ್ಳೆಯವ್ರಿಗೆ ಒಳ್ಳೇದೇ ಆಗಬೇಕು, ಕೆಟ್ಟವ್ರು ಕೆಟ್ಟದೇ ಆಗಬೇಕು. ನೀವು ಒಂದಿರೋ ಮಾತಿಗೆ, ಮಾಡಿರೋ ಮೋಸಕ್ಕೆ, ಆಡಿರೋ ಆಟಕ್ಕೆ ಜನ ತಕ್ಕ ಪಾಠ ಕಲಿಸ್ಲೇಬೇಕು. ಆ ಪಾಠ ಕಲಿಸ್ಲಿ ಅಂತಲೇ ವೀಡಿಯೋ ಮಾಡ್ತಾ ಇದೀವಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಈ ಮಾತಾಡಿರೋ ಮಾತಲ್ಲಿ ಏನಾದ್ರು ಸುಳ್ಳಿದ್ರೆ 100% ಕಮೆಂಟ್ ಮಾಡಿ. ನಾನು ಯಾರ ಕಮೆಂಟು ನಾನು ಬ್ಲಾಕ್ ಮಾಡಲ್ಲ, ಯಾರ ಕಮೆಂಟು ಡಿಲೀಟ್ ಮಾಡಲ್ಲ. ನೀವೇನು ಉತ್ತರ ಕೊಡ್ತೀರಾ ಸರಿ ಇದ್ರೆ ಸರಿ ಅಂತಲೇ ಒಪ್ಕೋತೀನಿ, ತಪ್ಪಿದ್ರೆ ತಪ್ಪು ಅಂತಲೇ ಒಪ್ಕೋತೀನಿ. ಮಾಡಿ ಕಮೆಂಟು, ಯಾರು ಗೆಲ್ಲಬೇಕು ಅಂತ. ಮಂಜು ಗೆಲ್ಬೇಕಾ, ಇಲ್ಲ ಮೋಕ್ಷಿತ ಗೆಲ್ಬೇಕಾ, ಹನುಮಂತು ಗೆಲ್ಬೇಕಾ, ರಜತ, ತ್ರಿವಿಕ್ರಮನ, ಭವ್ಯನ, ಯಾರು ಒಳ್ಳೆಯವರು ಅಂತ ಕಮೆಂಟ್ ಮಾಡಿ. ಯಾರು ಗೆಲ್ಲಬೇಕು ಅಂತ ಕಮೆಂಟ್ ಮಾಡಿ. ನಡೆದೇ ಹೋಗಲಿ ಉದಯ ಇವತ್ತಿಂದ ಆಚೆಗೆ ಅದೇನಾಗುತ್ತೆ ಆಗಿ ಬಿಗ್ ಬಾಸಲ್ಲಿ ನಾವು ನೋಡೇ ಬಿಡೋಣ ಅತ್ತಾಗೆ. ಒಳ್ಳೆಯವ್ರು ಗೆಲ್ತಾರ, ಕೆಟ್ಟವ್ರು ಗೆಲ್ತಾರ? ಕೆಟ್ಟದ್ದು ಯಾವುದೇ ಕಾರಣಕ್ಕೂ ಗೆಲ್ಲಲ್ಲ, ಗೆಲ್ಲದೆ ಒಳ್ಳೆತನ. ನೋಡೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.